ನೇಹಾ ಹಿರೇಮಠ ಅಂತ ಹುಬ್ಬಳ್ಳಿಯಲ್ಲಿ ನಡೆದಂಥ ಬರ್ಬರ ಕೊಲೆ, ಆ ಕೊಲೆಯ ನಾವು ಯಾವುದೇ ಕಾರಣಕ್ಕೂ ಇಡೀ ಕರ್ನಾಟಕ ಅದು ಶೋಕ ವ್ಯಕ್ತಪಡಿಸ್ತಾ ಇದೆ. ಅದೇ ರೀತಿ ಇದೇ BJPಯವರು ಇದೇ ಪ್ರಕರಣವನ್ನು ರಾಜಕೀಯವಾಗಿ ಬಳಸ್ಕೋತಾರೆ. ಅದನ್ನು ಸದ್ಯಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಇದೇ ನೇಹ ಪ್ರಕರಣವನ್ನೇ ಯಾಕೆ BJPಯವರು ತಗೊಂಡಾರಪ್ಪ ಅಂತಂದ್ರೆ, ಈಗ ಪ್ರಸ್ತುತ ಎಲೆಕ್ಷನ್ ಇರೋದ್ರಿಂದ ಅವ್ರು ಬೇರೆ ದಾರಿ ದಾರಿ ಯಾವುದೇ ಇಲ್ಲ. ಇದೇ ಪ್ರಕರಣವನ್ನು ತಗೊಂಡು ಯುವ ಜನರ ಮ್ಯಾಗ ಪರಿಣಾಮ ಬೀರಿ ಎಲೆಕ್ಷನ್ದಾಗ ಗೆದ್ದು ಬರ್ಬೇಕಂತ ಅವರ ಒಂದು ಅಜೆಂಡಾ ಅದ. ಅದೇ ಅಜೆಂಡಾ ಅವರು ಮಾರ್ಚ್ 31 ಪ್ರದೀಪ್ ಎಂಬಾತ ರುಕ್ಸಾನ್ ಎಂಬ ಮಹಿಳೆಯನ್ನು ವಿವಾಹವಾಗಿ, ಪ್ರೀತಿಸಿ ವಿವಾಹವಾಗಿ ತುಮಕೂರಿನಲ್ಲಿ ಒಯ್ದು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅದು ಅದ್ರ ಮಗು ಬೆಂಗಳೂರಂತ ಒತ್ತು ಗಾಡಿಯಾಗ ಬಿಟ್ಟು ಹೋಗ್ಯಾನ. ಅದ್ರ ಬಗ್ಗೆ ಇವ್ರಿಗೆ BJP ಕಾಣಿಸ್ಲಿಲ್ಲ. ಅದ್ರ ಬಗ್ಗೆ ಇವರು ಅವಾಗ ಚರ್ಚೆ ಮಾಡಬೇಕಾಗಿತ್ತು. ಇವರು ಬೀದಿಗೆ ಅದ್ರ ಬಗ್ಗೆ ಹೋರಾಟ ಮಾಡಬೇಕಾಗಿತ್ತು. ಅದೇ ರೀತಿಯಾಗಿ ಇವ್ರು BJP ಅವ್ರಿಗೆ ಮತ್ತೊಂದು ಪ್ರಶ್ನೆ ಕೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. 2018ರಾಗ ರಮೇಶ್ ಜಿಗಜಿಣಗಿ ಅವರು ಕೇಂದ್ರ ಮಿನಿಸ್ಟರ್ ಆಗಿದ್ದರು. ಕೇಂದ್ರ ಮಿನಿಸ್ಟರ್ ಆದಾಗ 2018ರಾಗ ದಾನಮ್ಮ ಅಂದ ದಲಿತ ಹೆಣ್ಣುಮಗಳು, ಕಾಲೇಜ ಹುಡುಗಿ ಓದ್ತಾ ಇರುವಾಗ RSSನ ಕಪಿಮುಷ್ಟಿಯಲ್ಲಿರುವಂಥ 5 ಜನ ಯುವಕರು ಆ ಹುಡುಗಿ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾರೆ. ಅದ್ರ ಬಗ್ಗೆ ಇವರು ಚಕಾರ ಎತ್ತಲಾರರು BJPಯವರು. ಅದ್ರ ಬಗ್ಗೆ ಅವಾಗ ಹೋರಾಟ ಮಾಡಬೇಕಾಗಿತ್ತು. ಅದು ಹೋರಾಟ ಬಿಸಿ ನಾವು ಹಿಂದುಳಿದ ವರ್ಗದವರೇ ಹೋರಾಟ ಮಾಡಿದ ಹೊರತು RSS ಮತ್ತು ಅದ್ರ ಕೈಗೊಂಬೆ ಆದಂಥ TV ಮಾಧ್ಯಮಗಳು ಯಾವುದೇ ರೀತಿಯನ್ನು ಪ್ರಸಾರ ಮಾಡಲಾರ್ದೆ ಮತ್ತು ಅದು ವೈಭವೀಕರಿಸಲಾರ್ದೆ ಬಿಟ್ಬಿಟ್ರು ಅಷ್ಟೇ. ಈಗ ನೇಹ ಪ್ರಕರಣವನ್ನೇ ಇವು RSS ಹಾಗೂ BJP ಅವರು ಅದು ಅವ್ರ ಕೈಗೊಂಬೆ ಆದಂಥ ಪತ್ರಿಕೆ ಮಾಧ್ಯಮಗಳು ವೈಭವೀಕರಿಸಿ ಅದು ಒಂದು ರಾಜಕೀಯ ತಿರುವಿಗೆ ಒಯ್ಲಕತ್ತಾರ. ಅದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಪ್ರಕರಣವನ್ನು ಕಾನೂನಿದೆ, ಎಲ್ಲರಿಗೆ ಕಾನೂನು ಸಮಾನವಾದಂಥ ಅವು ಶಿಕ್ಷೆ, ಅಪರಾಧ ಅಪರಾಧನೇ. ಈಗ ಅದು ಕೊಲೆ ಮಾಡಂತಂದು ನಾವು ಸಹಿಸ್ಕೊಳ್ತಿಲ್ಲ. ಅಲ್ಲಿ ಇಸ್ಲಾಂ ಕಮಿಟಿಯವರು ಸದ್ಯಕ್ಕೆ ಅದಕ್ಕೆ ಶೋಕ ವ್ಯಕ್ತಪಡಿಸ್ಯಾರ. ಮತ್ತು ಅದೇ ರೀತಿಯಾಗಿ ನಾವು ಬಿಜಾಪುರ DYFI ಸಂಘಟನೆಯವರು ಸದ್ಯಕ್ಕೆ ನಾವು ಆ ಅಪರಾಧಿಗೆ ಯಾರು ಇವ ಫಯಾಜ್ ಅಂತ ಅಲ್ಲ, ಅವನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಅಷ್ಟಿಟ್ಟಲ್ಲ, ಮುಂದೆ ಯಾವುದೇ ಜಾತಿಯೊಳಗೆ ಇಂಥ ಪ್ರಕರಣಗಳನ್ನು ನಡಲಾರ್ದಂಥ ಶಿಕ್ಷೆಯನ್ನು ಕೊಡ್ಬೇಕಂತ ನಾನು ಸರ್ಕಾರದಲ್ಲಿ ಆಗ್ರಹ ಮಾಡ್ತೀನಿ. ಅದೇ ರೀತಿಯಲ್ಲಿ ಇದೇ ಈ ಪ್ರಕರಣವನ್ನು BJPಯವರು ರಾಜಕೀಯ ಗಾಳವಾಗಿ ಬಳಸ್ಕೋಬಾರ್ದಂತ ನಾನು ಆಗ್ರಹ ಮಾಡ್ತೀನಿ. ಜನರು ಜಾಗೃತಿ ಯಾರ, ಈಗ ತಿಳುವಳಿಕೆ ಅದ, ನೀವು ಯಾವ್ದಕ್ಕೆ ಬಳಸ್ಕೊಳಕತ್ತೀರಿ ಅಂತ ಜನ ಎಚ್ಚರ ಆಗ್ಯಾರ. ನೀವೇನು ಮಾಡಕಂತ ಈ ಪ್ರಕರಣವನ್ನು ಜನರು ಜಾಗೃತವಾಗಿ ವಿಚಾರ ಮಾಡಿ ಈ ಸಲ ಬರುವಂಥ ಇಲೆಕ್ಷನ್ದಾಗ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರಂತ ನಾನು ಆಗ್ರಹ ಮಾಡ್ತೀನಿ. ಸತ್ತು ಹೆಣ್ಣು ಮ್ಯಾಗ ರಾಜಕೀಯ ಮಾಡ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಆ ನೇಹ ತಂದೆ ತಾಯಿಗೆ ನಾವು ನೀವು ಕೂಡಿ ಸಾಂತ್ವನ ಹೇಳೋಣ. ಇದು ನೀವು ಇಲ್ಲಿಗೆ ಮುಗಿಸ್ಬೇಕು. ನಾವು ನೀವು ಕೂಡಿಕೊಂಡು ಆ ನೇಹ ತಾಯಿ ತಂದೆಗೆ ನಾವು ಎಲ್ಲರೂ ಜೊತೆಯಾಗಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವು ಮಾಡ್ಬೇಕಂತ ಈ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.